ಬೆಂಗಳೂರು ನಗರಕ್ಕೆ ನಮಗೆ ತಿಳಿದ ಮಟ್ಟಕ್ಕೆ ಒಂದು ದೊಡ್ಡ ಮಟ್ಟದ ಒಂದು ಇತಿಹಾಸ ಇರತಕ್ಕಂಥ ನಗರ ವಿಶ್ವದಲ್ಲೆಲ್ಲೆಡೆ ಬೆಂಗಳೂರು ಬಗ್ಗೆ ಸಿಲಿಕಾನ್ ಸಿಟಿ ಗಾರ್ಡನ್ ಸಿಟಿ ಈ ರೀತಿ ಭಾಳ ಹೆಸರುವಾಸಿ ನಗರ ಬೆಂಗಳೂರು ನಗರ ಆದರೆ ಕಳೆದ ಎರಡು ವರ್ಷದಿಂದ ಈ ಕಾಂಗ್ರೆಸ್ನ ಸರ್ಕಾರ ಆಡಳಿತಕ್ಕೆ ಬಂದಾಗಿಂದ ನಿರಂತರವಾಗಿ ಈ ಗುಂಡಿಗಳ ರಸ್ತೆಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಗಳು ನಡೀತಾನೇ ಇದೆ ಇತ್ತೀಚೆಗೆ ಅದು ಬಹಳ ಅತಿರೇಕಕ್ಕೆ ಹೋಗಿ ಮುಟ್ಟಿದೆ ಅದಕ್ಕೆ ಕಾರಣ ಬೆಂಗಳೂರಿನ ಜನತೆ ಸಾಕಷ್ಟು ತಾಳ್ಮೆಯಿಂದ ಸಮಾಧಾನದಿಂದ ವರ್ತನೆ ಮಾಡಿದ್ದಾರೆ ಇಲ್ಲಿವರೆಗೂ ಕೂಡ ಆದರೆ ಏನು ಕಳೆದ ಎರಡು ಬಾರಿಯೂ ಕೂಡ ರಾಜ್ಯದ ಉಪಮುಖ್ಯಮಂತ್ರಿಗಳು ಬೆಂಗಳೂರಿನ ಉಸ್ತುವಾರಿ ಸ ಸಚಿವರು ಎರಡು ಬಾರಿ ಕೂಡ ಗಡುವನ್ನು ಕೊಡ್ತಾರೆ ಇಷ್ಟು ಟೈಮ್ ಫ್ರೇಮಲ್ಲಿ ನಾನು ಇವೆಲ್ಲ ಗುಂಡಿ ಮುಸ್ತಕ್ಕಂಥದ್ದು ಈ ರಸ್ತೆಗಳ ಸಮಸ್ಯೆನ ಆಲಿಸ್ತೇನೆ ಅಂತಕ್ಕಂಥದನ್ನ ಅವರೇ ಸ್ವತಃ ಇದು ಎರಡನೇ ಗಡುವು ಅವ್ರು ಕೊಡ್ತಾ ಇರೋವಂಥದ್ದು ಈಗಾಗಲೇ ಬೆಂಗಳೂರು ನಗರದಲ್ಲಿ ಒಂದು ಕಡೆ ಟ್ರಾಫಿಕ್ ಸಮಸ್ಯೆ ಮತ್ತೊಂದು ಕಡೆ ರಸ್ತೆಗಳಲ್ಲಿ ಹದಿಮೂರು ಸಾವಿರ ಅಷ್ಟು ಗುಂಡಿ ಬಿದ್ದಿದೆ ಅಂತಕ್ಕಂಥದ್ದು ಹಲವಾರು ನ್ಯಾಷನಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಕಳೆದ ಎರಡು ದಿನಗಳಿಂದ ನಿರಂತರವಾಗಿ ಸುದ್ದಿ ಆಗ್ತಾ ಇದೆ ನಮ್ಮೆಲ್ಲರಿಗೂ ತಿಳಿದಾಗೆ ನ್ಯಾಷನಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಯಾತಕ್ಕೋಸ್ಕರ ಈ ಸುದ್ದಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ತಿರುವನ್ನ ಪಡ್ಕೊಂಡಿದೆ ಅಂತಕ್ಕಂಥದ್ದಾದ್ರೆ ಬೆಂಗಳೂರು ನಗರ ಅಂದರೆ ಮೊದಲು ನಾವು ಒಂದು ಗ್ಲೋಬಲ್ ರೆಕಗ್ನಿಷನ್ ಅಂತಕ್ಕಂಥದ್ನ ಥ್ರೂ ಗ್ಲೋಬಲ್ ಐ ಟಿ ಬಿ ಟಿ ಸೆಕ್ಟರ್ಸ್ ಇರ್ಬೋದು ಯುನಿಕಾರ್ನ್ ಕೆಲವೊಂದಷ್ಟು ಸ್ಟಾರ್ಟಪ್ ಕಂಪ್ನಿಗಳಿರ್ಬೋದು ತುಂಬ ಜನ ಇವತ್ತು ಇಲ್ಲಿ ಕಂಪ್ನೀಸ್ಗಳನ್ನ ಇಟ್ಕೊಂಡಿದ್ದಾರೆ ಅದರಲ್ಲೂ ಔಟರ್ ರಿಂಗ್ ರೋಡಲ್ಲಿ ಔಟರ್ ರಿಂಗ್ ರೋಡಲ್ಲಿ ತೊಂಬತ್ತ್ ಮೂರು ಮಿಲಿಯನ್ ಸ್ಕ್ವೇರ್ ಫೀಟಷ್ಟು ವರ್ಕ್ ಸ್ಪೇಸಸ್ಸು ಇಲ್ಲಿ ಸ್ಥಾಪನೆ ಆಗಿದೆ ಅದರಲ್ಲಿ ನಿಮಗೆ ವಿಪ್ರೋ ತಗೊಳ್ಳಿ ಆಕ್ಸೆಂಚರ್ ತಗೊಳ್ಳಿ ಇನ್ಫೋಸಿಸ್ ತಗೊಳ್ಳಿ ಗೂಗಲ್ ತಗೊಳ್ಳಿ ಅಮೆಝಾನ್ ತಗೊಳ್ಳಿ ಈ ಥರ ನೂರಾರು ಕಂಪ್ನಿಗಳು ಇವತ್ತು ಔಟರ್ ರಿಂಗ್ ರೋಡಲ್ಲಿ ಇದೆ ಅಲ್ಲಿ ಒನ್ ಆಫ್ ದ ಕಂಪ್ನಿ ಐ ಥಿಂಕ್ ಇಟ್ಸ್ ಕಾಲ್ಡ್ ಎಸ್ ಬ್ಲಾಕ್ ಬಕ್ ಅಂತನಾ ಬ್ಲಾಕ್ ಬಕ್ ಕಂಪ್ನಿ ಓ ಐ ಥಿಂಕ್ ಇಸ್ ನೇಮ್ ಇಸ್ ರಾಜೇಶ್ ರಾಜೇಶ್ ಅವರು ಟ್ವೀಟ್ ಮಾಡ್ತಾರೆ ಹೇಳ್ತಾರೆ ಒಂದು ಪಾಯಿಂಟ್ ಅಲ್ಲಿ ನೋಡಿ ನಾನು ಎರಡು ಸಾವಿರದ ಹದಿನೈದರಿಂದ ಈ ಕಂಪ್ನಿ ನಾನು ಔಟರ್ ರಿಂಗ್ ರೋಡಲ್ಲಿ ಇಟ್ಕೊಂಡಿದ್ದೀನಿ ತುಂಬ ಜನ ನಮ್ಮ ಎಂಪ್ಲಾಯೀಸು ರೆಗ್ಯುಲರ್ಲಿ ಟ್ರಾವೆಲ್ ಮಾಡ್ತಾರೆ ಪ್ರತಿನಿತ್ಯ ಬರೋದಕ್ಕೆ ಎರಡು ಗಂಟೆ ಬೇಕು ಹೋಗೋದಕ್ಕೆ ಎರಡು ಗಂಟೆ ಬೇಕು ಅದ್ರ ಮಧ್ಯ ಈ ಪಾಟೋಲ್ಗಳ ಸಮಸ್ಯೆ ಪ್ಲಸ್ಸು ಮೆಟ್ರೋ ಅಲ್ಲೇನು ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ಐ ಥಿಂಕ್ ಸಿಲ್ಕ್ ಬೋರ್ಡು ಆ ಭಾಗದಲ್ಲಿ ಏನೊಂದು ಮೆಟ್ರೋ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ನಾವು ಬಹುಶಃ ತಮ್ಮ ಮೀಡಿಯಾಗಳಲ್ಲಿ ನಾವು ಪ್ರತಿನಿತ್ಯ ನೋಡ್ತಾ ಇರ್ತೇವೆ ತುಂಬ ತಾವು ಕೂಡ ಫುಟೇಜ್ಗಳನ್ನ ತೋರಿಸ್ತಾ ಇರ್ತೀರಿ ಒಂದು ಕಡೆ ಪಾಟೋಲ್ಸ್ಗಳು ಇನ್ನೊಂದು ಕಡೆ ಈ ಫುಟ್ಪಾತ್ ಅಂತಕ್ಕಂಥದ್ದು ರಸ್ತೆಗಳಲ್ಲಿ ಆಕ್ಚುಲಿ ಪ್ರಮುಖವಾದಂತ ಒಂದು ಫುಟ್ಪಾತ್ ಇರಬೇಕಾಗಿದೆ ಪ್ರಮುಖವಾದಂಥ ಅಂಶ ಅದು ಜನಗಳು ಓಡಾಡಲಿಕ್ಕೆ ಒಂದು ನಡೆದಾಡ್ಲಿಕ್ಕೂ ಕೂಡ ಅಲ್ಲಿ ಇವತ್ತು ಫುಟ್ಪಾತ್ ಅನ್ನೋದು ಕೂಡ ಕಾಣ್ತಾ ಇಲ್ಲ ಇನ್ನೊಂದು ಕಡೆ ಈ ಮಣ್ಣು ಇವೆಲ್ಲ ಧೂಳು ಗೀಳು ಇವೆಲ್ಲ ಪ್ರತಿನಿತ್ಯ ಈ ಟೂ ವೀಲರ್ಸ್ ಅಲ್ಲಿ ಟ್ರಾವೆಲ್ ಆಗ್ತಕ್ಕಂಥ ಎಂಪ್ಲಾಯೀಸ್ಗೆ ಎಷ್ಟು ಸಮಸ್ಯೆ ಉಂಟಾಗ್ತಾ ಇದೆ ಹಾಗಾಗಿ ನಾವು ಇದಿನ್ ತಡ್ಕೊಳ್ಳಿಕ್ಕಾಗೋದಿಲ್ಲ ವಿ ವುಡ್ ವಾಂಟ್ ಟು ಶಿಫ್ಟ್ ಅವರ್ ಕಂಪ್ನಿ ಬೇಸ್ ಟು ಸಮ್ಅದರ್ ಪ್ಲೇಸ್ ಅಂತಕ್ಕಂಥದ್ದು ಅವರು ಟ್ವೀಟ್ ಮಾಡ್ತಾರೆ ಅದಾದ ಮೇಲೆ ಇದು ನ್ಯಾಷನಲ್ ಲೆವೆಲಲ್ಲಿ ಅಲ್ಲಿ ಬಹಳ ಡಿಬೇಟ್ಗಳಾಗತ್ತೆ ಬಹಳ ಚರ್ಚೆಗೆ ಗ್ರಾಸ ಆಗ್ತಕ್ಕಂಥ ಟಾಪಿಕ್ ಇದು ಫ್ರಮ್ ಪಾಸ್ಟ್ ಕಪಲ್ ಆಫ್ ಡೇಸ್ ಇದು ನಾನು ಇಲ್ಲಿ ಹೇಳುವಂಥದ್ದು ನಮ್ಗೆಲ್ರಿಗೂ ಗೊತ್ತಿದೆ ಇವತ್ತು ಬೆಂಗಳೂರು ಅಂದ್ರೆ ಒಂದು ಕಡೆ ಗ್ಲೋಬಲ್ ಐ ಟಿ ಸೆಕ್ಟರ್ ಗೆ ಪ್ಲಸ್ ಸ್ಟಾರ್ಟ್ಅಪ್ ಕಂಪನೀಸ್ ಗಳಿಗೆ ಇದು ಒಂದು ರೀತಿ ಎಲ್ಲರೂ ಕೂಡ ಬೆಂಗಳೂರು ನಗರವನ್ನ ಆಯ್ಕೆ ಮಾಡಿಕೊಂಡು ಬಂದು ಕೂತಿರ್ತಕ್ಕಂಥವ್ರು ಈ ಕಂಪ್ನಿಗಳು ಬಟ್ ವಾಟ್ ಹ್ಯಾಸ್ ಗೌರ್ಮೆಂಟ್ ಡಿಲಿವರ್ಡ್ ಯಾವ ರೀತಿಯಾದಂತಹ ಒಂದು ಇನ್ಫ್ರಾಸ್ಟ್ರಕ್ಚರ್ನ ಅವ್ರನ್ನ ಇಲ್ಲಿ ಉಳಿಸ್ಕೊಳ್ಳೋದಕ್ಕಾಗ್ಲಿ ಅಥವಾ ಮತ್ತೊಂದಷ್ಟು ಕಂಪ್ನಿಗಳನ್ನ ಕರೆ ತಗೊಂಡು ತಗೊಂಡ್ ಬರ್ತಕ್ಕಂಥದ್ದಾಗ್ಲಿ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಅಂತ ಮಾಡ್ತಾರೆ ಸರ್ಕಾರ ಬಟ್ ಆ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ಗೆ ಬಂದಾಗ ಎಷ್ಟೋ ಜನ ಸಿ ಇವತ್ತು ನಿಮಗೆ ಈ ವೈಟ್ ಫೀಲ್ಡ್ ಇರ್ಬೋದು ಅಥವಾ ಸರ್ಜಾಪುರ ಇರ್ಬೋದು ಈ ಭಾಗದಲ್ಲಿ ಟ್ರಾವೆಲ್ ಮಾಡ್ತಾರೆ ಇದು ಔಟರ್ ರಿಂಗ್ ರೋಡ್ ಬಟ್ ಅವರು ಟ್ರಾವೆಲ್ ಆದಂತ ಸಂದರ್ಭದಲ್ಲಿ ಗ್ಲೋಬಲ್ ಇನ್ವೆಸ್ಟರ್ಸ್ ಬಂದು ಇಲ್ಲಿ ಕಂಪ್ನಿಗಳನ್ನ ಬೇಸ್ ಮಾಡಬೇಕು ಅನ್ನೋದಾದರೆ ನಮ್ಮ ಸರ್ಕಾರದ ಕಡೆಯಿಂದ ಯಾವ ರೀತಿಯಾದಂಥ ಇನ್ಫ್ರಾಸ್ಟ್ರಕ್ಚರ್ಗಳು ಯಾವ ರೀತಿಯಾದಂಥ ರಸ್ತೆಗಳು ಬೇಸಿಕ್ ಫೆಸಿಲಿಟೀಸ್ ನಾವು ಹೇಳ್ತಾ ಇರೋದು ಅದು ಕೂಡ ನಾವು ಬೆಂಗಳೂರು ನಗರದಲ್ಲಿ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಈಗ ಬ್ಲ್ಯಾಕ್ ಬಕ್ ಅಂತ ಕಂಪ್ನಿ ಸಿಇಒ ಇವತ್ತೇನು ಟ್ವೀಟ್ ಮಾಡಿದ್ದಾರೆ ಬಹುಶಃ ಔಟರ್ ರಿಂಗ್ ರೋಡ್ನ ಕಂಪನೀಸ್ ಅಸೋಸಿಯೇಷನ್ ಅವರು ಈಗಾಗಲೇ ಬಿ ಬಿ ಎಂ ಪಿಗೆ ಮತ್ತೆ ಸರ್ಕಾರದ ಗಮನವನ್ನು ಹಲವಾರು ಬಾರಿ ಸೆಳೆದಿದ್ದಾರೆ ಹಲವಾರು ಬಾರಿ ಹೇಳಿದ್ದಾರೆ ಕಂಪ್ನೀಸು ನಿರಂತರವಾಗಿ ಕೂತಂತ ಸಂದರ್ಭದಲ್ಲಿ ಅವರ ಅಸೋಸಿಯೇಷನ್ ಏನ್ ಮಾಡಿಕೊಂಡಿದ್ದಾರೆ ನಮಗೆ ಈ ರೀತಿ ಪ್ರತಿನಿತ್ಯ ಸಮಸ್ಯೆ ಆಗ್ತಾ ಇದೆ ಈ ಸಮಸ್ಯೆನ ಎದುರು ನೋಡ್ತಾ ಇದ್ದೀವಿ ಇದನ್ನು ಅಡ್ರೆಸ್ ಮಾಡುವಂಥ ಕೆಲಸ ಮಾಡಬೇಕು ಸರ್ಕಾರ ಅಂತಕ್ಕಂಥದ್ರ ಬಗ್ಗೆ ಸಾಕಷ್ಟು ಬಾರಿ ಚರ್ಚೆ ಮುಂದೆ ಬಂದಿದೆ ಆದರೆ ಇಲ್ಲಿವರೆಗೂ ಕೂಡ ಕನಿಷ್ಠ ಪಕ್ಷ ಒಂದು ಗುಂಡಿಯನ್ನು ಮುಚ್ಚತಕ್ಕಂಥ ಕೆಲಸನೂ ಕೂಡ ಸರ್ಕಾರದ ಕಡೆಯಿಂದ ಆಗಿಲ್ಲ ಐ ಥಿಂಕ್ ಫ್ರಮ್ ಪಾಸ್ಟ್ ತ್ರೀ ಇಯರ್ಸ್ ಮೂರು ವರ್ಷದಿಂದ ಐ ತಿಂಕ್ ಒಮ್ಮೆ ಬಿ ಬಿ ಎಮ್ ಪಿ ಕಡೆಯಿಂದ ಒಂದು ಏಳು ಕೋಟಿ ರೂಪಾಯಿ ಅಷ್ಟೇನೋ ಹಣ ಹೂಡಿಕೆ ಮಾಡಿದರು ಅಂತ ಕೇಳಿದೆ ಪಾರ್ಟ್ ಒನ್ಸ್ನ ಅಪ್ ಮಾಡೋದಕ್ಕೆ ಮತ್ತೆ ಹನ್ನೆರಡುವರೆ ಕೋಟಿ ಅಂತ ನೋಡಿದ್ದೇನೆ ಮುಂದಿನ ವರ್ಷ ಈಗ ಹೊಸ್ದಾಗೆ ಎರಡನೇ ಗಡುವಿದು ಮೊದಲನೇ ಗಡುವು ಮುಗಿದೋಗಿದೆ ಆ ಗಡುವು ಅದು ಎಲ್ಲಿಗೆ ಹೋಯ್ತು ಆ ಟೈಮ್ ಲೈನು ಆ ಟೈಮ್ ಫ್ರೇಮು ಅದು ಎಲ್ಲಿಗೆ ಹೋಗಿ ತಲುಪ್ತೋ ನಮಗೆ ಗೊತ್ತಿಲ್ಲ ಈಗ ಇದು ಮೂರನೇ ಗಡುವು ಸಾವಿರದ ನೂರು ಕೋಟಿ ರೂಪಾಯಿಯಷ್ಟು ಫಂಡ್ ಅಲಾಕೇಷನ್ನ ಮಾಡ್ತೇವೆ ಅಂತಕ್ಕಂಥದನ್ನ ಈಗ ಹೊಸದಾಗಿ ರಾಜ್ಯ ಸರ್ಕಾರ ಮಾನ್ಯ ಗೌರವಾನ್ವಿತ ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಅವರೇ ಬೆಂಗಳೂರಿನ ಉಸ್ತುವಾರಿ ಸಚಿವರಿದ್ದಾರೆ ಅವರು ಹೇಳ್ಕೊಂಡಿದ್ದಾರೆ